ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರ ಸೋಲಿಗೆ ವೀರ ಸಾವರ್ಕರ್ ಅವರು ಕಾರಣ, ಸಿಎಂ ಹೇಳಿಕೆ ಸಾಬೀತು ಮಾಡಲಿ, ಛಲವಾದಿ ಸವಾಲ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸೋಲಿಗೆ ವೀರ ಸಾವರ್ಕರ್ ಅವರು ಕಾರಣ ಎಂದು ಸಿಎಂ ಹೇಳುತ್ತಿದ್ದಾರೆ. ಸಿಎಂ siddaramaiah ಇದನ್ನು ಸಾಬೀತು ಮಾಡಿದ್ರೆ ನಾನು ನನ್ನ ವಿಧಾನ ಪರಿಷತ್ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ನೀಡುವೆ. ಒಂದು ವೇಳೆ ಇದನ್ನು ಸಾಬೀತು ಮಾಡಲು ಸಿಎಂ siddaramaiah ವಿಫಲವಾದ್ರೆ ಸಿಎಂ siddaramaiah ರಾಜೀನಾಮೆ ನೀಡಲಿ ಎಂದು ಹೇಳುವ ಮೂಲಕ ಸಿಎಂಗೆ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸವಾಲನ್ನ ಹಾಕಿದ್ದಾರೆ. ಇಂದು ಹುಬ್ಬಳ್ಳಿ ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಛಲವಾದಿ ನಾರಾಯಣಸ್ವಾಮಿ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ. Bureau report, Kannada Janashree news, Hubballi.
ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ ನಮಸ್ಕಾರಗಳು. ಪ್ರತಿ ಸಾರಿ ಬರುವಂತೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರು ವರ್ಷ ನಿಪ್ಪಾಣಿಗೆ ಬಂದು ಹನ್ನೊಂದನೇ ತಾರೀಕಿಗೆ ನೂರು ವರ್ಷ ಆಯಿತು. ಆ ಕಾರಣದಿಂದ ಭೀಮ ಹೆಜ್ಜೆ ನೂರರ ಸಂಭ್ರಮ ಅಂತಕ್ಕಂಥ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಡೆಸಲಾಗ್ತಾ ಇದೆ. ಅದು ಇವತ್ತು ಸಂಜೆ ನಾಲ್ಕು ಗಂಟೆಗೆ. ಆ ಕಾರಣದಿಂದ ನಾನು ಬಂದೆ. ಬರುವಾಗ ನನಗನ್ನಿಸ್ತು, ಬಹುದಿನಗಳಾಯಿತು ನಮ್ಮ ಪತ್ರಕರ್ತ ಮಿತ್ರರನ್ನು ಮಾತಾಡಿಸಿ, ಬೆಳಗ್ಗೆ ಅವ್ರನ್ನೂ ಭೇಟಿಯಾದಂಗೆ ಆಗತ್ತೆ. ಅದಕ್ಕೆ ಹುಬ್ಬಳ್ಳಿಯಲ್ಲಿ ಉಳಿದು ಇವತ್ತು ನಮ್ಮ ಬೆಳಗಾವಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮನ್ನ ಮಾತಾಡಿಸ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಮಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಮಾನ್ಯ ಬಂಧುಗಳೇ, ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಪ್ರಾರಂಭ ಆಗಿದೆ, ಅಭಿವೃದ್ಧಿ ಶೂನ್ಯವಾಗಿದೆ. ಆಡಳಿತ ಸರ್ಕಾರ ಕೇವಲ ಐದು ಗ್ಯಾರಂಟಿಗಳನ್ನು ಇಟ್ಕೊಂಡು ಐದು ವರ್ಷ ಆಡಳಿತ ಮಾಡಿ ಮುಗಿಸಿದ್ರೆ ಸಾಕು ಅನ್ನೋ ಪರಿಸ್ಥಿತಿಗೆ ಬಂದಿದೆ. ಎಲ್ಲದರ ಬೆಲೆ ಏರಿಕೆಗಳು ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲಂತೂ ಸ್ಕ್ವಯರ್ ಫೀಟ್ ಮೇಲೆ ಟ್ಯಾಕ್ಸು, ಸ್ಕ್ವಯರ್ ಫೀಟ್ ಮೇಲೆ ಗಾರ್ಬೇಜ್ ಕಲೆಕ್ಷನ್ಗೆ ಹಣ, ನಿಮ್ಮ ಮನೆಯಲ್ಲೇ ನೀವು ವೆಹಿಕಲ್ ನಿಲ್ಲಿಸಿದ್ರೂ ಟ್ಯಾಕ್ಸು, ನೀರಿಗೂ ಕೂಡ ಒಂದು ಲೀಟರ್ಗೆ ಒಂದು ಪೈಸಾ. ಹೀಗೆ ಬೆಂಗಳೂರಿನಲ್ಲೂ ಆಗ್ತಿದೆ, ಇಲ್ಲೇನಾಗ್ತಿದೆ ಗೊತ್ತಿಲ್ಲ. ಆದರೆ ಇಡೀ ರಾಜ್ಯದಲ್ಲಿ ಒಂದು ಗೊಂದಲದ ವಾತಾವರಣ ಇದೆ. ಈ ಕಾರಣದಿಂದ ಜನ ಆಕ್ರೋಶಗೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷ ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಅಶೋಕ್ ಅವರು, ನಾನು, ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ನಾವು ಜನಾಕ್ರೋಶ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಮೊದಲಿನ ಸುತ್ತಿನ ಇದು ಹತ್ತು ಒಂಬತ್ತು ಜಿಲ್ಲೆಗಳಲ್ಲಿ ಮುಗಿದಿದೆ. ನಾಳೆಯಿಂದ ಬೆಳಗಾವಿಯಿಂದ ಮತ್ತೆ ಎರಡನೇ ಸುತ್ತಿನ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಇದರಲ್ಲಿ ಇಡೀ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳ ಪ್ರವಾಸ ಮಾಡಿ ಈ ಸರ್ಕಾರದ ಫೇಲ್ಯೂರ್ಸ್ ಏನೇನಿದೆ ಅದನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಹೊರಟಿದ್ದೇವೆ. ಮಾನ್ಯ ಬಂಧುಗಳೇ, ಕಾಂಗ್ರೆಸ್ ಸರ್ಕಾರ ಒಂದು ದೊಡ್ಡ ಗೊಂದಲದ ಗೂಡಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡೋದ್ರ ಬದಲು ಅವರನ್ನ ಅಪಮಾನಗೊಳಿಸಲಾಗ್ತಾ ಇದೆ. ಡಿಸೆಂಬರ್ನಲ್ಲಿ ಮಹಾತ್ಮ ಗಾಂಧಿಯವರು ಬೆಳಗಾವಿಗೆ ಬಂದು ನೂರು ವರ್ಷ ಆಯ್ತು ಅಂತೇಳಿ ದೊಡ್ಡ ಸಂಭ್ರಮ ಮಾಡಿದರು. ಅದೇ ಏಪ್ರಿಲ್ ಹನ್ನೊಂದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದು ನೂರು ವರ್ಷ ಆಯ್ತು, ಅದನ್ನು ಅವರು ತಿರಸ್ಕಾರ ಮಾಡಿದರು. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮೇದು ಮೋದಿಜಿಯವರ ನೇತೃತ್ವದಲ್ಲಿ ನಾವು ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ, ಆ ಸಮುದಾಯಗಳಿಗೆ ಹೆಚ್ಚಿನ ಗೌರವವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಆ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಪ್ಪಾಣಿಗೆ ಬಂದ ಈಗ ನೂರು ವರ್ಷದ ಸಂಭ್ರಮವನ್ನ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳೊಂದು ಮಾತನ್ನ ಹೇಳಿದ್ದನ್ನು ನಾನು ಕೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಸಾವರ್ಕರ್, ಆದರೆ ಕಾಂಗ್ರೆಸ್ಸಿನ ಮೇಲೆ ಆಪಾದನೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಖಾತ್ರಿಪಡಿಸಿದರೆ, ಇದಕ್ಕೆ ಸಾಕ್ಷೀಕರಿಸಿದರೆ, ನಾನು ನಾಳೆ ಅವರು ಯಾವತ್ತು ಸಾಕ್ಷೀಕರಿಸ್ತಾರೋ ಆವತ್ತು ನನ್ನ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ.
ಒಂದು ಸಮಯ ಅವರು ಸಾಕ್ಷೀಕರಿಸಲಿಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ರಾಜಕೀಯ ಸನ್ಯಾಸ ತೆಗೆದುಕೊಳ್ಬೇಕು. ಈ ಚಾಲೆಂಜನ್ನು ಅವರು ಒಪ್ಕೊಳ್ಬೇಕು. ಅವರು ಮುಖ್ಯಮಂತ್ರಿಗಳು, ಅವರ ಬಗ್ಗೆ ನಮಗೂ ಗೌರವ ಇದೆ, ಬೇರೆಯವರು ಕೂಡ ಗೌರವಿಸ್ತಾರೆ, ಯಾಕೆಂದ್ರೆ ಮುಖ್ಯಮಂತ್ರಿಗಳು ಅಂತ. ಆಮೇಲೆ ಈ ವಿಶೇಷವಾಗಿ ಅವರ ಬಗ್ಗೆ ಜನ ಒಂದಷ್ಟು ಗೌರವ ಮರ್ಯಾದೆಯನ್ನು ಕೊಡ್ತಾರೆ, ಯಾಕೆಂದ್ರೆ ಅವರ ನಡವಳಿಕೆ ಮೊದಲಿಂದ ಹಾಗೆ ಬಂದಿರತಕ್ಕಂಥ ಕಾರಣಕ್ಕೆ. ಈಗೇನಾದ್ರೂ ಮಹದೇವಪ್ಪ ಈ ಮಾತನ್ನ ಹೇಳಿದ್ರೆ, ಬಾಬಾ ಸಾಹೇಬ್ ಅವರೇ ಪತ್ರ ಬರೆದಿದ್ದಾರೆ, ಸಾವರ್ಕರ್ ನನ್ನನ್ನು ಸೋಲಿಸಿದ್ರು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ಪ್ರಿಯಾಂಕ ಖರ್ಗೆ ಹೇಳಿದ್ರೆ ಯಾರು ಒಪ್ಪೋದಿಲ್ಲ, ಮಹದೇವಪ್ಪ ಹೇಳಿದ್ರೆ ಯಾರು ಒಪ್ಪೋದಿಲ್ಲ. ಅದೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ಹೇಳಿದ್ರೆ ಓ ಇರಬೇಕು, ಯಾಕಂದ್ರೆ siddaramaiah ಆ ರೀತಿ ನಡ್ಕೊಳ್ಳಲ್ಲ, ಸುಳ್ಳು ಹೇಳಲ್ಲ ಅಂತ. ಆದ್ರೆ ಇವತ್ತು siddaramaiah ನವರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ದಾರೆ? ಈ ಸುಳ್ಳಿಗೆ ಪ್ರೇರೇಪಣೆ ಯಾರು? ಸದನದಲ್ಲಿ ಒಂದು ಪ್ರಶ್ನೆ ಬಂತು. ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಒಂದು ಪತ್ರ ತಗೊಂಡು ಬಂದ್ರು, ನಾಲ್ಕು ಪೇಜ್ ಇದೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.